ನಮಸ್ಕಾರ ಆತ್ಮೀಯ ಕ ಕನ್ನಡದ ಬಂಧುಗಳೇ, ಕಳೆದ ಒಂದು ವಾರ ಹದಿನೈದು ದಿವಸದಿಂದ ಕೆ ಎಸ್ ಹಾಲುಂಡಿಲಿ ಕಲುಷಿತ ನೀರಿನಿಂದ ಸುಮಾರು ನೂರು ಜನಕ್ಕಿಂತ ಹೆಚ್ಚಾಗಿ ಅಸ್ವಸ್ಥರಾಗಿದೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಹಾಗೂ ಒಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಆ ಪ್ರಾಣವನ್ನು ಕಳ್ಕೊಂಡಂಥ ಬಡ ಕುಟುಂಬಕ್ಕೆ ಇವತ್ತು ಯಾವ ಮಟ್ಟದಲ್ಲಿ ಅವ್ರಿಗೆ ತೊಂದರೆ ಆಗ್ಬೋದು, ಅವರ ನೋವು ಯಾರಿಗೆ ಅರ್ಥ ಆಗ್ತಾ ಇದೆ? ಇವತ್ತೇನು ಕಲುಷಿತ ನೀರು, ಮಾನ್ಯ ಶಾಸಕರಾದಂಥ ಜಿ ಟಿ ದೇವೇಗೌಡರು ಎರಡು ಬಾರಿ ಎರಡನೇ ಬಾರಿ ಅಲ್ಲಿಗೆ ಶಾಸಕರಾಗಿದ್ದೀರಿ. ನಿಮ್ಮ ನಿಮ್ಮ ಒಂದು ಕ್ಷೇತ್ರದಲ್ಲಿ ಇಷ್ಟೊಂದು ಘೋರ ಘಟನೆ ನಡೆದಿದೆ ಅಂದ್ರೆ ನೀವು ಎರಡನೇ ಬಾರಿ ಶಾಸಕರಾಗಿ ಏನು ಪ್ರಯೋಜನ? ಜಿ ಟಿ ದೇವೇಗೌಡರಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮನವಿ ಮಾಡ್ತಾ ಇದ್ದೇವೆ, ನೀವು ಎರಡನೇ ಬಾರಿಗೆ ಆಯ್ಕೆಯಾಗಿ ಚುನಾವಣೆಯಲ್ಲಿ ನಿಮ್ಮ ಕ್ಷೇತ್ರವನ್ನ ಇಷ್ಟೊಂದು ಕೀಳು ಮಟ್ಟದಲ್ಲಿ ರಾಜಕಾರಣ ಮಾಡಿದ್ದೀರಿ ಅಂದ್ರೆ ನೀವು ಸಾಂಕೇತಿಕವಾಗಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಮಾನ್ಯ ಜಿ ಟಿ ದೇವೇಗೌಡ್ರೆ. ಯಾಕೆ ಅಂದ್ರೆ ಒಂದು ಪ್ರಾಣದ ಜೊತೆ ಚೆಲ್ಲಾಟ ಆಡಿದಿರಿ. ಇದಕ್ಕೆ ಯಾರು ಮುಖ್ಯ ಕಾರಣ? ನೀವೇ ಹೇಳಿದ್ರಿ ಇಂಥ ಇಂಜಿನಿಯರ್ಗಳ ಕಾರಣ, ಇಂಥ ಒಲೆ ಅಧಿಕಾರಿಗಳ ಕಾರಣ ಅಂತ. ಈಗ ಅವ್ರ ಮೇಲೆ ಏನ್ ಕಾನೂನು ಕ್ರಮ ತಗೊಂಡಿದ್ರಿ? ಏನ್ ಕಾನೂನು ಕ್ರಮ ತಗೊಂಡಿದ್ರಿ? ನೂರ್ ಜನ ನೂರೈವತ್ತು ಜನ ಆ ಕಲುಷಿತ ನೀರ್ ಕುಡಿದು ಇವತ್ತು ಅಸ್ವಸ್ಥರಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರೆ ಅಂದ್ರೆ ಅವರ ಕುಟುಂಬಗಳಿಗೆ ಯಾರು ಹೊಣೆ? ಇವತ್ತು ಪ್ರಾಣ ತ್ಯಾಗದ ಮಾಡ ಪ್ರಾಣ ತ್ಯಾಗ ಮಾಡಿದಂತ ಬಡ ಕುಟುಂಬಕ್ಕೆ ಯಾರು ಹೊಣೆ? ಎಷ್ಟು ಸಹಾಯ ಮಾಡ್ತೀರಿ ನೀವು? ಮಗನಿಗೆ ಅಪ್ಪನ್ ಕೊಡಕ್ಕಾಗತ್ತಾ? ಅಪ್ಪನಿಗೆ ಮಗನ್ ಕೊಡಕ್ಕಾಗತ್ತಾ? ತಾಯಿಗೆ ಮಗನ್ ಕೊಡಕ್ಕಾಗತ್ತಾ? ಯೋಚನೆ ಮಾಡಿ ಮಾನ್ಯ ಶಾಸಕರೇ. ಇವೆಲ್ಲ ಈ ತರ ರಾಜಕಾರಣವನ್ನ ಮಾಡಬೇಡಿ. ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಒಂದು ಏನು ಜನನಾಯಕರಾಗಿ ಆಯ್ಕೆಯಾಗಿ ಹೊರಹೊಮ್ಮಿದಿರಿ, ಇದಕ್ಕೆ ಜೀವ ತುಂಬಬೇಕಾದಂತ ಒಂದು ಶಾಸಕರು ಇವತ್ತು ಸುಮ್ಮನೆ ಮಾಧ್ಯಮಗಳ ಮುಖಾಂತರ ನೀವು ಹೇಳ್ತೀರಿ ಈ ತರ ಆಗಿದೆ, ಇದೇನ್ ಮಾಡಿದ್ರು, ಅವ್ರೇನ್ ಮಾಡಿದ್ರು, ಸಿದ್ದರಾಮಯ್ಯನವರು, Congress, B J P, J D S ಅಂತ. ಈ J D S, Congress, B J P ಈ ಮೂರು ಜೆ ಸಿ ಪಿ ಪಕ್ಷಗಳಿಂದ ಈ ನಾಡಿನ ಜನರಿಗೆ ಉಳಿಗಾಲವಿಲ್ಲ, ಈ ನಾಡಿನ ಜನರಿಗೆ ಉಪಯೋಗವಿಲ್ಲ, ಈ ನಾಡಿನ ಜನರಿಗೆ ನೆಮ್ಮದಿ ಇಲ್ಲ. ಇದನ್ನೆಲ್ಲ ಕಿತ್ಕೊಬಿಟ್ಟಿದ್ರಿ. ಜನರ ನೆಮ್ಮದಿನ ಈ ಜೆ ಸಿ ಪಿ ಪಕ್ಷಗಳು ಕಿತ್ಕೊಬಿಟ್ಟಿದ್ರಿ. ಜಾತಿ ರಾಜಕಾರಣ ಮಾಡ್ತಾ ಇದ್ರಿ, ಭ್ರಷ್ಟಾಚಾರ ರಾಜಕಾರಣ ಮಾಡ್ತಾ ಇದ್ರಿ, ದೇಶದ್ರೋಹಿ ರಾಜಕಾರಣ ಮಾಡ್ತಾ ಇದ್ರಿ. ಈ ರಾಜಕಾರಣ ನಿಮ್ಮ ಮಕ್ಕಳಿಗೆ ತೋರಿಸ್ಬಿಡ್ತದೆ. ಯೋಚನೆ ಮಾಡಿ. ನಿಮ್ಮ ವಂಶ ಪರಂಪರೆ ಇರಲ್ಲ. ಜನ ರೊಚ್ಚಿಗೆ ಹೇಳ್ತಾ ಇಲ್ಲ. ಜನ ರೊಚ್ಚಿಗೆ ಇದ್ರೆ ನೀವು ಕಣ್ಣು ಕಾಣಲ್ಲ. ಯೋಚನೆ ಮಾಡಿ. ಏನು ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಜನ ಕರ್ನಾಟಕದಲ್ಲಿ ಶಾಸಕರಿದ್ದೀರಿ, ನಿಮ್ಮ ನಿಮ್ಮ ಕ್ಷೇತ್ರದ ಜನರನ್ನೇನಾದ್ರು ಗೌರವಯುತವಾಗಿ ನೋಡ್ಕೊತಾ ಇದ್ದೀರಾ? ಏನ್ ಗೌರವ ಸರ್ಕಾರಿ ಹಣವನ್ನ ನೊಂದಂತ ಫಲಾನುಭವಿಗಳಿಗೆ ಕೊಡೋ ರೀತಿಲಿ ಮಾಡ್ತಾ ಇದ್ದೀರಾ? ಇವತ್ತು ಸರ್ಕಾರ ರೈತ ಪರ ನಿಲ್ತಾ ಇದೆಯಾ? ಯಾಕೆ ಈ ರೀತಿ ಮೃದು ಧೋರಣೆಗಳು ಮಾಡ್ತಾ ಇದ್ರಿ? ಯಾಕೆ ಈ ರೀತಿ ಬಂಡ ರಾಜಕಾರಣ ಮಾಡ್ತಾ ಇದ್ರಿ? ಈ ಬಂಡ ರಾಜಕಾರಣ ನಿಮ್ಗೆ ಶಾಶ್ವತವನಾ? ನಿಮ್ಗೇನ್ ಸಾವೇ ಇಲ್ವಾ? ನೀವು ಸಾಯಲ್ವಾ? ಏನ್ ನಿರಂತರವಾಗಿರ್ತೀರಾ ರಾಜಕಾರಣದಲ್ಲಿ? ಅದಕ್ಕೋಸ್ಕರ ಇಷ್ಟೊಂದು ದ್ವೇಷದ ರಾಜಕಾರಣ ಮಾಡ್ಕೊಂಡು ಜನಸಾಮಾನ್ಯರ ಮೇಲೆ ಗದಪ್ರಹಾರ ಮಾಡ್ತಾ ಇದ್ದೀರಾ? ಈ ರಾಜಕಾರಣವನ್ನ ಇಲ್ಲಿಗೆ ಬಿಟ್ಟು ಮುಂದಿನ ದಿನಗಳಲ್ಲಿ ನೀವು ಚೆನ್ನಾಗಿರ್ಬೇಕು, ನಿಮಗೆ ಓಟ್ ಹಾಕದಂತ ಮತದಾರ ಬಂಧುಗಳು ಚೆನ್ನಾಗಿರ್ಬೇಕು. ಈ ನಾಡು ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಒಳ್ಳೆ ಸಾಮಾಜಿಕವಾಗಿ ಕಳಕಳಿ ಇಟ್ಕೊಂಡು ಮುಂದಿನ ಭವಿಷ್ಯದ ಹಿತದೃಷ್ಟಿ ಮೇಲೆ ರಾಜಕಾರಣ ಮಾಡಿ. ಈ ಬೇಸ ಬೇಜವಾಬ್ದಾರಿ ರಾಜಕಾರಣ, ಈ ಭ್ರಷ್ಟ ರಾಜಕಾರಣ, ಈ ಜಾತಿ ರಾಜಕಾರಣ ಶಾಶ್ವತವಲ್ಲ. ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೋಬೇಕು, ನಮ್ಮ ಸಂಪತ್ತನ್ನು ಉಳಿಸ್ಕೊಳ್ಳೋ ದಿಕ್ಕಲ್ಲಿ ರಾಜಕಾರಣಿಗಳು ಸಾಗಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಏನು ನಮ್ಮ ಕೆ ಸಾಲುಂಡಿಲಿ ಹಸು ನೀಗಿದರೆ ಅವರ ಕುಟುಂಬಕ್ಕೆ ಆ ಭಗವಂತನ ಅನುಗ್ರಹ ಲಭಿಸ್ಲಿ. ಹಾಗೂ ಏನು ಅಸ್ವಸ್ಥರಾಗಿದ್ದಾರೆ ಅವ್ರಿಗೆಲ್ಲ ಸಂಪೂರ್ಣವಾಗಿ ಖರ್ಚು ವೆಚ್ಚವನ್ನ ಸರ್ಕಾರ ಭರಿಸಬೇಕು. ಈ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಉಗ್ರ ಶಿಕ್ಷೆ ಆಗಬೇಕು, ಅವ್ರನ್ನ ಕೆಲಸದಿಂದ ಶಾಶ್ವತವಾಗಿ ವಜಾಗೊಳಿಸಬೇಕು ಅಂತ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಜನಪ್ರತಿನಿಧಿಗಳಿಗೆ, ಬೇಜವಾಬ್ದಾರಿ ಜನಪ್ರತಿನಿಧಿಗಳಿಗೆ, ಜಾತಿವಾದಿ ರಾಜಕಾರಣಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಇಷ್ಟೇಳಿ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದ್ದೀವಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ.
ಜೈ. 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 ಜೈ.
ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಬಟನ್ ಮಾತ್ರ ಮರಿಬೇಡಿ.